ಅವ್ರಿಗೆ ದುಡ್ಡು ಕೊಡ್ಬಾರ್ದಂತೆ, ಇವ್ರಿಗೆ ದುಡ್ಡು ಕೊಡೋಂಗಿಲ್ವಂತೆ.
ಅರಣ್ಯ ಇಲಾಖೆಗೆ ಹ್ಯಾಂಡ್ ಓವರ್ ಆದ್ಮೇಲೆ ಚೆಕ್ ಅಲ್ಲಿ ಹಿಂದಿನ ಡೇಟ್ ಹಾಕಿ ಚೆಕ್ ಪಾಸ್ ಮಾಡಿದ್ರು. ಮೇಲೆ ಘಟನೆ ಸ್ಥಳಕ್ಕೆ ಈಗಾಗಲೇ ತಾವು ಬಂದಿದ್ರು, ಆರಕ್ಷಕ ಠಾಣೆಯವರು ಬಂದಿದ್ದಾರೆ.
ಅಲ್ಲ, ತಹಶೀಲ್ದಾರ್ ಇದ್ದಾರೆ.
ಏನ್ ಬರ್ತಾರೆ, ಬಂದ್ರು ಏನ್ ಹೇಳ್ತಾರೆ ಅಧಿಕಾರಿಗಳು?
ಅವ್ರು ಬಿಟ್ರೆ ಏನು ಐತಲ್ಲ.
ಆಗಿಂದ ಫೋನ್ ಮಾಡ್ತಿದ್ವಿ, ಯಾರು ರೆಸ್ಪಾನ್ಸ್ ಇಲ್ಲ. ಅದೇ ಕೆಲಸ ಮಾಡ್ಬೇಕಾರೆ ಬೆಳಗಿನ ಜಾವ ಐದು ಗಂಟೆಗೆ ಬರ್ತಾರೆ, ಆರು ಗಂಟೆಗೆ ಬರ್ತಾರೆ. ಅವ್ರಿಗೆ ಏನಾರ ಸಮಸ್ಯೆ ಆದ್ರೆ.
ಈಗ ತಹಶೀಲ್ದಾರ್ ಏನ?
ನೋಡಿ ಹೋಯ್ತಿ ಸರ್ ನಮ್ಮದು ಅಂತ
ನಿಮ್ಮ ಹೆಸರೇನಮ್ಮ?
ಹಾಂ ಹಾಂ ನಿಮಗೂ ಏನಾದ್ರು?
ಮಲ್ಲಿಕಾ ಅಂತ, ನಮ್ಮ ತಾಯಿ ಜಯಮ್ಮ ರಾಜಯ್ಯ ಅಂತ. ಈ ಎರಡು ಎಕರೆ ಹದಿನಾಲ್ಕು ಕುಂಟೆ ಹದಿಮೂರು ಕುಂಟೆ ಹೋಯ್ತು.
ಹೌದಾ?
ಡಾಕ್ಯುಮೆಂಟ್ ಎಲ್ಲ ಕೊಟ್ಟಿದ್ದೀನಿ ಮಾಡಿಸಿ.
ಹಾಂ
ಆಮೇಲೆ ಅರಣ್ಯ ಇಲಾಖೆಯಿಂದವ ಪೆಂಡಿಂಗ್ ಮಾಡಿದಾರೆ ಕಣಮ್ಮ, ಎಮ್ ಡಿ ಆಫೀಸಿಂದವ ದುಡ್ಡು ಕೊಡಬೇಡಿ ಪೆಂಡಿಂಗ್ ಮಾಡಿ ಅಂತ ನಿಲ್ಸಿದಾರೆ ಕಣಮ್ಮ ಅಂತ ಹೇಳಿ ಅಂತ ಹೇಳ್ತಾರೆ. ನಾನು ಇದೇನು ಸಭೆವರೆಗೂ ಹೋಗಿ ಬಂದಿದ್ದೀನಿ, ಮಿನಿಸ್ಟ್ರು ಆಮೇಲೆ ಎಲ್ಲರನ್ನೂ ಕಾಂಟ್ಯಾಕ್ಟ್ ಮಾಡಿ ಬಂದಿದ್ದೀನಿ.
ಹ್ಞೂ
ನಾನು ಒಬ್ಳು ತುಂಬ ದುಡ್ಡು ಖರ್ಚು ಮಾಡಿದ್ದೀನಿ ಸರ್.
ಹ್ಞೂ ಹ್ಞೂ
ಒಬ್ಬ ಕೂಡ ದುಡ್ಡು ಇಲ್ದಲೆ ನಾನು ಉಪವಾಸ ತಿರುಗಾಡಿದ್ದೀನಿ ಸರ್. ನಾನು
ಹಾಂ ಆಮೇಲೆ
ತಡ್ರಿ ಅಣ್ಣ.
ಲಂಚ ನನ್ನ ಹತ್ರ ಏನು ಕೇಳಿ ನನ್ನ ಹತ್ರವ, ಅದು ನನಗೆ ದುಡ್ಡು ಕೊಡ್ಸಿದ್ರೆ ಸಾಕು, ನನಗೆ ಜಮೀನು ದುಡ್ಡು, ನಾನು ತುಂಬ ಕಷ್ಟದಲ್ಲಿದ್ದೀನಿ ಸರ್ ಅಂತ ಅಂದ್ರೆ ಅದು ಗೌರ್ಮೆಂಟಿಂದ ಆರ್ಡ್ರ್ ಯಾವಾಗ ಬರುತ್ತೆ ಅವಾಗ ಬರುತ್ತೆ ಕಣಮ್ಮ ದುಡ್ಡು ಅಂತ ಡಿ ಸಿ ಮೇಡಮ್ನ ಹತ್ರ ಎಲ್ಲ ಹೋಗಿ ಹೇಳಿದ್ದೀನಿ. ಮಿನಿಸ್ಟ್ರು ರಾಜಣ್ಣವರು ಕೂಡ ಹೇಳಿದ್ದಾರೆ ಕೊಡಿರ ಅಂತ.
ಈಗ
ಅದು ಬೆಳೆ ಪರಿಹಾರನೂ ಕೊಟ್ಟಿಲ್ಲ, ಇದು ಈ ಪರಿಹಾರನೂ ಕೊಟ್ಟಿಲ್ಲ.
ಅಲ್ಲ, ಏರೇ ಇಲ್ವಾ ಅಂತ?
ಇಲ್ಲ ಸರ್,
ಹಾಂ
ಇಲ್ಲ ಇಲ್ಲ, ಜಮೀನು ಯಾವುದಿಲ್ಲ.
ಜಮೀನು ಇಲ್ಲ ಸರ್ ನನಗೆ.
ಹ್ಞೂ
ಗಂಡು ನಮಗೆ ನಮ್ಮ ತಾಯಿನೂ ತೀರ್ವ ಇದ್ದಾರೆ, ತುಂಬ ಕಷ್ಟದಲ್ಲಿದ್ದೀನಿ ಸರ್ ನಾನು. ಬರೀ ಹೆಣ್ಮಕ್ಳು ನನಗೆ. ನಂಗೆ ಕೂಲಿ ಮಾಡ್ಕೊಂಡು ತಿನ್ಬೇಕು ಸರ್, ಕೂಲಿ ಮಾಡ್ಕೊಂಡು ತಿನ್ನೋಕ್ಕೂ ನಂಗೆ ಹುಷಾರಿಲ್ಲ ಸರ್ ನನಗೆ. ಅಷ್ಟು ಪರಿಸ್ಥಿತಿಲಿದ್ದೀನಿ ಸರ್ ನಾನು.
ಓಕೆ.
ನನ್ನ ಹೆಸರು ಶೇಖರೇಗೌಡ ಅಂತ. ಈ ಒಂದು ವ್ಯಾಪ್ತಿಯ ಸವಸಳ್ಳಿ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರಾಗಿದ್ದೀವಿ. ಈ ಒಂದು ನಮ್ಮ ವ್ಯಾಪ್ತಿಗೆ ಸಂಬಂಧಪಟ್ಟಂತೆ ವಡ್ರಳ್ಳಿನಲ್ಲಿ ಇವತ್ತೇನು ಒಂದು ಅಹಿತಕರ ಘಟನೆ ಇದು. ಇದು ನಮ್ಮ ದಲಿತ ಸಮುದಾಯಕ್ಕಾಗಲಿ ನಮ್ಮ ಎಲ್ಲ ಜನಾಂಗಗಳಿಗೆ ಒಂದು ಅಹಿತಕರ ಘಟನೆ ಇದು, ದುಃಖ ತರುವಂಥ ವಿಚಾರ. ಈ ರೀತಿ ಯಾವ್ಯಾವ ರೈತರುಗಳು, ನಾವು ರೈತರು ನಮ್ಮ ದೇಶದ ಬೆನ್ನೆಲುಬು ಅಂತ ಎಲ್ಲ ಮಾತಾಡ್ತೀವಿ. ಆದರೆ ರೈತರುಗಳಿಗೆ ಸೂಕ್ತವಾದ ಪರಿಹಾರ, ಸೂಕ್ತವಾದ ವ್ಯವಸ್ಥೆ ಸಿಗ್ತಲೇ ಈ ಪರಿಸ್ಥಿತಿ ಬರ್ತಾ ಇದೆ. ದಯಮಾಡಿ ನನ್ನ ರೈತರುಗಳಲ್ಲಿ ಒಂದು ಮನವಿ, ಹೋರಾಟ ಮಾಡೋಣ, ಬಟ್ ಬಲಿದಾನ ಬೇಡ ಅನ್ನೋದು ನನ್ನೊಂದು ಮನವಿ ಇದೆ. ಇದು ಈ ಒಂದು ಸಮಸ್ಯೆ ಆಗಕ್ಕೆ ಕಾರಣ ಇದಕ್ಕೆ ಸಂಬಂಧಪಟ್ಟ ಎತ್ತಿನಹೊಳೆ ಅಧಿಕಾರಿಗಳಾಗಿರ್ಬೋದು ಮತ್ತು ಕಂದಾಯ ಇಲಾಖೆ ಅಧಿಕಾರಿಗಳಾಗಿರ್ಬೋದು, ಇದಕ್ಕೆ ಎದುರಿಸಿದಂಥ ಯಾವುದೇ ಒಂದು ಅರಣ್ಯ ಇಲಾಖೆಗಳಾಗಲಿ ಅವರಿಗೆ ನಾವು ಧಿಕ್ಕಾರಗಳನ್ನ ಹೇಳೋದಂಥ ಮುಖಾಂತರ, ಅವರು ನಿಮ್ಮ ಹತ್ರ ಮನುಷ್ಯರೇ ಅಲ್ವಾ, ಅವರು ನಿಮ್ಮ ಥರ ಅಣ್ತಂದಿರಲ್ವಾ, ಅವರು ನಿಮ್ಮ ಸಂಬಂಧಿಕರಂತ ನೀವು ಯಾಕೆ ತಿಳ್ಕೊತಾ ಇಲ್ಲ? ಅವರು ಹೋಗಿರ್ತಕ್ಕಂಥ ಎರಡು ಎಕರೆ ಜಮೀನನ್ನು ನೀವು ಪರಿಹಾರ ಕೊಡಲಿಲ್ಲ ಅಂದರೆ ಇನ್ನು ಯಾರಿಗೆ ಕೊಡ್ತೀರಾ? ನಿಮ್ಮ ಮನೆಗಳಿಗೆ ಲಂಚ ಪಡೆಯೋದಕ್ಕೆ, ನಿಮ್ಮನೆ ಉದ್ಧಾರ ಮಾಡೋಕೆ ಈ ರೀತಿ ಮಾಡ್ತಾ ಇದ್ದೀರಲ್ಲ, ಇದು ನ್ಯಾಯ ಅನ್ನಿಸ್ತಾ ಇದೆಯಾ? ಇವತ್ತು ಆ ಒಂದು ಶವ, ಒಂದು ಶವವನ್ನು ಇಟ್ಕೊಂಡು ನಾವು ಹೋರಾಟಕ್ಕೆ ಇಳಿಬೇಕಂದ್ರೆ ನಿಮಗೆ ನಾಚಿಕೆ ಆಗಲ್ವಾ? ನೀವು ಮನುಷ್ಯರಲ್ವಾ? ಈ ಭೂಮಿ ಮೇಲೆ ನೀವು ನಮ್ಮಂಗೆ ಮನುಷ್ಯರಲ್ವಾ? ಈ ಥರ ಒಂದು ಮಾಡ್ತಿದ್ದೀರಲ್ಲ, ನಿಮಗೆ ಒಂದು ಸ್ವಲ್ಪನಾಗಲಿ ಕಿಂಚಿತ್ತಾಗಲಿ ಒಂದು ಸ್ವಲ್ಪ ಮನುಷ್ಯತ್ವ ಅನ್ನೋದೇ ಇಲ್ವಾ ಅಂತ ನನಗೆ ಇವತ್ತು ಅನ್ನಿಸ್ತಾ ಇದೆ ಇದು ನೋಡಿದ ಮೇಲೆ. ದಯಮಾಡಿ ಇನ್ನು ಈ ರೀತಿ ಯಾವುದೇ ಒಂದು ಒಂದು ಪರಿಹಾರ ಕೊಡೋದಕ್ಕಾಗಲಿ, ಒಂದು ಬೇರೆ ರೀತಿ ಒಂದು ನಡೆಸ್ಕೊಳಕ್ಕಾಗಲಿ, ದಯಮಾಡಿ ನೀವು ಕೆಲವು ಆಮಿಷಗಳನ್ನ, ಕೆಲವು ದಬ್ಬಾಳಿಕೆಗಳನ್ನ ಬಿಡಿ. ಈ ಒಂದು ಮುಖಾಂತರ ನೀವು ಮನುಷ್ಯರಾಗಿ ಎಲ್ಲ ಮನುಷ್ಯರಿಗೂ ಸರಿಸಮಾನವಾದ ಒಂದು ಹಕ್ಕುಗಳನ್ನ ಕೊಡುವಂಥ ಯೋಗ್ಯತೆ ದೇವ್ರು ನಿಮಗೆ ಕೊಡಲಿ ಅಂತ ನಾನು ಈ ಧಿಕ್ಕಾರವನ್ನು ಹೇಳ್ತಾ ನಾನು ಎರಡು ಮಾತನ್ನ.
ಹ್ಞೂ
ನನ್ನ ಹೆಸರು ಗಂಗಾಧರ್ ಅಂತ. ಈಗ ನಮ್ಮ ಇವತ್ತು ನಮ್ಮ ಚಿಕ್ಕಪ್ಪರ ಶವ ಇಟ್ಕೊಂಡು ಇವತ್ತು ನಾನು ಮಾತಾಡ್ತಾ ಇದ್ದೀನಿ. ಏನಪ್ಪ ಅಂದರೆ, ಈ ಎರಡು ಎಕರೆ ಜಮೀನಿಗಾಗಿ ನಾವು ಇದುವರೆಗೂ ಸುಮಾರು ಆರು ತಿಂಗಳಿಂದಲೂ ನಾವು ಹೋರಾಟ ಮಾಡಿದ್ದೀವಿ. ಆದರೂ ಯಾವ ಯಾವ ಅಧಿಕಾರಿಗಳಾದರೂ ಈ ಕ್ರಮ ತಂದಿಲ್ಲ. ಯಾಕಂದರೆ ನಾವು ಸಿದ್ದರಾಮಯ್ಯರಿಗೂ ತಲುಪಿದ್ವಿ, ಶ್ರೇಯಸ್ ಪಟೇಲ್ ಅವರಿಗೂ ತ ಪತ್ರ ತಲುಪಿಸಿದ್ದೀವಿ. ಬಟ್ ಆಮೇಲೆ ಬೆಂಗಳೂರಿಗೂ ಮೂರು ಸಲ ಹೋಗಿ ಬಂದಿದ್ದೀವಿ, ಎಮ್ ಡಿ ಆಫೀಸಿಗೆ ಹೋಗಿ ಬಂದಿದ್ದೀವಿ. ನಾವು ಮಾಡ್ಕೊಡ್ತೀವಿ ಅಂತಾರೆ, ಬಂದಾಗ ಇಲ್ಲಿ ಬಂದು ನಾವು ಕೇಳಿದಾಗ ನಾವು ಅರಣ್ಯ ಇಲಾಖೆ ತಡೆ ಹಿಡಿದಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಬಟ್ ನಾವು ಇಲ್ಲಿ ಇವತ್ತು ಇವರೇ ಮಾಡಿರೋ ಕಾರಣಕ್ಕೆ ಇವತ್ತೊಂದು ಬ ಪ್ರಾಣ ಒಂದು ಹಾನಿಯಾಗಿದೆ. ಇದು ದಯವಿಟ್ಟು ನೀವು ಎಲ್ಲ ಸಹಾಯ ಮಾಡ್ಕೊಡ್ಬೇಕಂತ ಕೇಳ್ಕೊಂತೀವಿ.
ಡಿ ಸಿ ಆಫೀಸ್ ಮುಂದಿಟ್ಟು ಪ್ರತಿಭಟನೆ ಮಾಡ್ತೀವಿ ನಾವು.
ಅಧಿಕಾರಿಗಳು ಬರ್ಲಿಲ್ಲ ಅಂದ್ರೆ ಡಿ ಸಿ ಈ ಶವನ ನಾವು ಎತ್ತಕ್ ಬಿಡಲ್ಲ. ಈ ಶವನ ಇಲ್ಲೇ ಇಟ್ಟು ಉಗ್ರವಾದ ಹೋರಾಟ ಮಾಡ್ತೀವಿ. ಶವ ಇಲ್ಲಿ ವಾರ ಆಗ್ಲಿ ಇಲ್ಲೇ ಇರಲಿ, ಶವ ಯಾವುದೇ ಕಾರಣಕ್ಕೆ ಎತ್ತಕ್ಕಲ್ಲ. ಎಲ್ಲ ಅಧಿಕಾರಿಗಳು ಬಂದು ಇದಕ್ಕೆ ಸೂಕ್ತ ಕ್ರಮ ಕೈಗೊಳ್ಳೋವರೆಗೂ ನಾವು ಶವ ಎತ್ತಲ್ಲ ಅಂತ ನಾವೆಲ್ಲ ಗ್ರಾಮಸ್ಥರು ಇವತ್ತು ನಿಂತಾ ಇದೆ. ಒಂದು ಹೋರಾಟ ಮಾಡಲೇಬೇಕು ಅಂತ ನಿಂತಿದ್ವಿ. ಇವತ್ತು ಒಂದು ಜೀವ ಕಳ್ಕೊಂಡಿದೀವಿ. ರೈತರ ಜೀವ ಅಂದ್ರೆ ಒಂದು ಚಲ್ಲಾಟ ಇದೆ ಅಧಿಕಾರಿಗಳಿಗೆ. ಇವತ್ತು ನಾವು ಅನ್ನದಾತರು ಅಂತ ಹೇಳ್ತಾರೆ, ಏನಕ್ಕೆ ಮಾತಿಗೆ ಸಮೇತ ಅನ್ನದಾತರು ಅಂತ ಹೇಳೋದು. ನಾವು ಅನ್ನ ಬೆಳೆಯಕ್ಕೂ ಭೂಮಿನೂ ಕಳ್ಕೊಂಡು ಇನ್ನೊಬ್ಬರ ಮನೆ ಕೂಲಿ ಮಾಡೋಕ್ಕೂ ಕಷ್ಟವಾದಂಥ ಪರಿಸ್ಥಿತಿ. ಈ ಊರಲ್ಲಿ ಇರೋರು ಎಲ್ಲರೂ ಜಮೀನು ಕಳ್ಕೊಂಡಾಗ ನಾವೆಲ್ಲಿ ಕೂಲಿ ಹೋಗ್ಬೇಕು? ಇವತ್ತು ಏನು ಗೂಳೆ ಹೋಗ್ಬೇಕಾಯ್ತು ನಾವು ಪರಿಸ್ಥಿತಿ, ಊರನ್ನೇ ಬಿಟ್ಟು ಇನ್ನೊಂದ್ ಕಡೆ ಗೂಳೆ ಹೋಗ್ಬೇಕಾಯ್ತು. ಇರೋ ಸ್ವಲ್ಪ ಹಣನೂ ಸಹ ಇವ್ರು ಕೊಡ್ಲಿಲ್ಲ ಅಂದ್ರೆ ನಮಗೆ ಪ್ರಾಣ ಕಳ್ಕೊಳೋದೊಂದು ಬಿಟ್ರೆ ನಾವು ಬದುಕಕ್ಕೆ ನಾವೇನು ಬದುಕಕ್ಕೆ ನಾವು ಇದಾಗಲ್ಲ, ಬದುಕಕ್ಕೆ ಆಗಲ್ಲ ಅಂತ ಇವತ್ತು ಎಲ್ಲರ ಪ್ರಾಣ ಇವತ್ತು ಇವತ್ತು ಒಂದು ಇರ್ಬೋದು, ನಾಳೆ ಇವರೆಲ್ಲ ಜಮೀನು ಕಳ್ಕೊಂಡು ಅವಾರ್ಡ್ ತಂದ್ರೆ ಎಲ್ಲ ಇದಾರೆ. ಎಲ್ಲರೂ ಒಂದಾದ ಮೇಲೆ ಒಂದು ಪ್ರಾಣ ಕಳ್ಕೋಬೇಕ ಹೊರತು ನಮ್ಗೆಂತೂ ಬದುಕಕ್ಕಾಗಲ್ಲ. ಹಂಗಾಗಿ ಅಧಿಕಾರಿಗಳು ಎಚ್ಚೆತ್ಕೊಳ್ಳಿಲ್ಲ ಅಂದ್ರೆ ಇನ್ನ ಒಂದಾದ್ಮೇಲೆ ಒಂದು ಇದೇ ಎತ್ತಿನೊಳಗೆ ಆರಿ ನಾವು ಪ್ರಾಣ ಕಳ್ಕೊಳಕ್ಕೆ ರೆಡಿ ಆಗಿದೀವಿ. ಇದಕ್ಕೆ ಬಂದು ಈಗ ಏನಾದ್ರು ಪರಿಹಾರ ಕೊಡ್ಲಿಲ್ಲ ಅಂದ್ರೆ ನಾವು ದೇ ಹೋರಾಟವನ್ನು ಮಾಡ್ತೀವಂತ ಮಾಧ್ಯಮ ಮಿತ್ರರು ಹೇಳ್ ಮಾಡ್ಕೊಂಡು ನಾವು ಬದುಕನ ಹೊಡೆದ್ರೊಟ್ಟೆಯ ಸರ್ಕಾರ ಏನಾರು ಮಾಡ್ಕೊಳ್ಳಿ, ಕೆಲಸ ಮಾಡಕ್ ಬಿಡಿ. ನೀವು ಯಾಕೆ ಹೋಗಿ ಹೋಗಿ ಪದೇ ಪದೇ ಅವ್ರ ಕೈಲಿ ಸುಮ್ಮನೆ ಜಗಳ ಮಾಡ್ಕೊಂಡು ಬರ್ತೀರಾ, ಅವ್ರ ಕೈಲಿ ಬೈಸ್ಕೊಂಡು ಬೈಸ್ಕೊಂಡು ಬರ್ತೀರಾ ಅಂತ ಇವ್ರು ಹೆಂಡ್ತಿರೋ ಸಣ್ಣದೇವಮ್ಮವ್ರು ಹೇಳಿದ್ದಾರೆ, ಮಗ ಉದಯ್ ಕುಮಾರ್ ಅವ್ರು ಹೇಳಿದ್ದಾರೆ, ಸತೀಶ್ ಅವ್ರು ಹೇಳಿದ್ದಾರೆ, ರಾಮ್ ಅವರು ಹೇಳಿದ್ದಾರೆ. ಹೇಳ್ದಂತಲೂ ಅವರು ಪಾಪ ಈ ಥರ ಆಗ್ಬಿಡ್ತಲ್ಲ, ಜಮೀನು ಕಳ್ಕೊಂಡು ಇದು ಮೂರು ಮಕ್ಳಿದ್ದು ನಾನೇನು ಮಾಡೋಕ್ಕಾಗ್ಲಿಲ್ವಲ್ಲ, ಮಕ್ಳಿಗೆ ಒಂದು ನೆಲೆ ಮಾಡೋಕ್ಕಾಗ್ಲಿಲ್ವಲ್ಲ, ಈ ಕಡೆ ಇದ್ದು ಜಮೀನು ಕಳ್ಕಂದೆ, ಈ ಕಡೆ ದುಡ್ಡು ಬರಲಿಲ್ಲ, ನಾನು ಇರೋವರೆಗೆ ಈ ದುಡ್ಡು ಬರಲ್ಲ ಅಂತ ಮನನೊಂದು ಅವ್ರ ಮಾತುಕತೆ ಮಾಡ್ಕೊಂಡು ಅದ್ನ ಅವತ್ತೇ ನೈಟ್ ಬಂದು ಅಳ್ತಾ ಕೂತಿದ್ರಂತ. ಕೇಳಿದಾಗ ಸುಮ್ಮನೆ ಯಾಕೆ ನೀನು ಹಿಂಗೆಲ್ಲ ತಲೆ ಕೆಟ್ಟೆ. ಅವರು ಬೆಳಿಗ್ಗೆ ಒಂದು ಎಂಟು ಎಂಟುವರೆಲಿ ಇಲ್ಲ ನಾನು ಸತ್ತೆ ಇದಕ್ಕೆ ಮುಕ್ತಿ ಕೊಡ್ಬೇಕು, ಅಧಿಕಾರಿಗಳು ಆಮೇಲೆ ಎತ್ತೆಚ್ಕೊಳೋದು ಅಂತ ಬಂದು ಹೇಳಿ ಒಂದು ನಾಲ್ಕೈದು ಜನ ಮಾತಾಡ್ಸ್ಕೊ ಬಂದಾರೆ. ಏ ಇಲ್ಲೇ ಹೋಗ್ತಿದ್ದೀನಿ ಇಲ್ಲೇ ಹೋಗ್ತಿದ್ದೀನಿ ಅಂತ ಹೇಳಿ ಮನೇಲಿ ಈ ಥರ ವಿಚಾರ ಈ ಎತ್ತಿನೊಳೆ ಯಾರು ಏನಾರ ಪರಿಹಾರ ಬರ್ಬೋದು ಅಂತ ಎತ್ತಿನೊಳೆ ಚಾನೆಲ್ಗೆ ಯಾರು ಇವತ್ತು ಶವ ಇದ್ದಾರೆ. ಅಧಿಕಾರಿಗಳು ಇನ್ನೂ ಎತ್ತೆಚ್ಕೆ ಅಂತೆಲ್ಲ ಈ ಇದಕ್ಕೆ ಏನಾದರೂ ಕಾನೂನು ಕ್ರಮ ಕೈಗೊಂಡು ಇದಕ್ಕೇನು ಸೂಕ್ತವಾದ ಪರಿಹಾರ ಅವರಿಗೆ ನಾವೇನು ಎಕ್ಸ್ಟ್ರಾ ಕೇಳ್ತಿಲ್ಲ. ಅವಾರ್ಡಲ್ಲಿ ಏನಿದೆ ಹಂಗಾಮಿ ಸಾಗುವಳಿ ಅಂತ ಎಕರೆಗೆ ಆರು ಲಕ್ಷದಿಂದ ಆರೂವರೆ ಲಕ್ಷ, ಅದೇ ಒರಿಜಿನಲ್ಲು ಸಾಗುವಳಿ ಇದ್ದರಿಗೆ ಹದಿನೆಂಟರಿಂದ ಇಪ್ಪತ್ತು ಇಪ್ಪತ್ತೆರಡು ಲಕ್ಷದವರೆಗೂ ಹಣ ಬಿಡುಗಡೆ ಮಾಡಿದ್ದಾರೆ. ನಮಗೆ ಸಿಕ್ಕಿರೋದು ಹಂಗಾಮಿ ಸಾಗುವಳಿ ಕೊಟ್ಟಿರೋದು ಆರು ಲಕ್ಷ, ಆರು ಲಕ್ಷದಲ್ಲಿ ಮೂವತ್ತು ಪರ್ಸೆಂಟ್ ಕಮಿಷನ್ ಕೊಟ್ಟರೆ ನಮಗೆ ಉಳಿಯೋದು ಇನ್ನು ನಾಲ್ಕೂವರೆ ಲಕ್ಷ. ಹಂಗಾಗಿ ಇವತ್ತು ಪ್ರಾಣ ಕಳ್ಕೊಂಡಿದ್ದಾರೆ. ಇದಕ್ಕಾಗಿ ನಾವು ಎಲ್ಲರೂ ಹೋರಾಟ ಮಾಡ್ಬೇಕಂತ ಇವತ್ತು ಅದಕ್ಕೆ ಏನಾದ್ರು ಅವರು ಎಕ್ಸ್ಟ್ರಾ ಕೊಡೋದು ಬೇಡ, ಏನು ಅವಾರ್ಡಲ್ಲಿ ದುಡ್ಡನ್ನ ಅಲರ್ಟ್ ಮಾಡಿದ್ದಾರೆ ಆ ದುಡ್ಡನ್ನಾರು ನೇರವಾಗಿ ಯಾವುದೇ ಕಮಿಷನ್ ಇಲ್ದಲೆ ನೇರವಾಗಿ ನಮಗೆ ಕೊಡ್ಲಿ ಅಂತ ಇವತ್ತು ನಾವು ಇಲ್ಲಿ ಎಲ್ಲ ನಿಮ್ಮ ಜಗದೀಶ್ ಅಂತ ಜಗದೀಶ್ ಅಂತ ಇದೇ ಊರಿನವನು, ನಾನು ಮಾಜಿ ಉಪಾಧ್ಯಕ್ಷ ಆಗಿದ್ದನು. ಈಗೇನು ಈ ವಡ್ರಳ್ಳಿ ಗ್ರಾಮದಲ್ಲಿ ಇಂಥ ಘಟನೆ ಏನಕ್ಕೆ ನಡೀ, ಇವತ್ತು ರೈತ ಈ ಥರ ಸತ್ತು ಇವತ್ತು ಶವವಾಗಿ ನೀರಿನಲ್ಲಿ ಇದೆ ಕಾರಣ ಏನಪ್ಪಾ ಅಂದರೆ ಎತ್ತಿನೊಳೆ ಅಧಿಕಾರಿಗಳು. ಯಾಕೆ ಅಂದರೆ ಈಗಾಗಲೇ ಈ ಶೀಪುರ್ ಕಾವಲಲ್ಲಿ ಏನು ಜಮೀನಿದೆ, ಇದು ಹಂಗಾಮಿ ಸಾಗುವಳಿ. ಈ ಹಂಗಾಮಿ ಸಾಗುವಳಿಲಿ ಈಗಾಗಲೇ ಒಂದು ಹತ್ತು ಹನ್ನೆರಡು ಜನ ಜಮೀನು ಕಳ್ಕೊಂಡಾರೆ. ಜಮೀನು ಕಳ್ಕೊಂಡಿರೋದ್ರಲ್ಲಿ ಐದು ಜನಕ್ಕೆ ಹಣವನ್ನು ಏನು ಅವಾರ್ಡ್ ಆದ ನಂತರ ಹಣ ಐದು ಜನಕ್ಕೆ ಬಿಡುಗಡೆ ಮಾಡಿದ್ದಾರೆ. ಯಾಕೋಸ್ಕರ ಅದಕ್ಕೆ ಈಗ ಪಿಟಿಷಿಯಲ್ಲೂ ಇರಲಿಲ್ಲ. ಪಿ ಟಿ ಎಸ್ ಎಲ್ ಸಮೇತ ನಮ್ಮ ಏನು ತಾಲೂಕಾ ಅಧಿಕಾರಿಗಳು ಏನಿದ್ದಾರೆ, ಪಿ ಟಿ ಎಸ್ ಎಲ್ ಸಮೇತ ದುಡ್ಡು ತಗೊಂಡು ಪಿ ಟಿ ಸಿ ಎಲ್ ಕೊಟ್ಟಿದ್ದಾರೆ. ಪಿ ಟಿ ಸಿ ಎಲ್ ಅವರು ತಗೊಂಡು ಎತ್ತಿನೊಳೆ ಇಂಜಿನಿಯರಿಗೆ ಯಾರು ಕಮಿಷನ್ ಇಪ್ಪತ್ತರಿಂದ ಮೂವತ್ತು ಪರ್ಸೆಂಟ್ ಕಮಿಷನ್ ಯಾರು ನೀಡಿದ್ದಾರೆ ಅವರಿಗೆ ಹಣನ ರಿಲೀಸ್ ಮಾಡಿದ್ದಾರೆ. ಈಗಾಗಲೇ ಐದು ಜನ ದುಡ್ಡನ್ನು ತಾಂದರೆ ನಾವು ಅವ್ರಿಗೆ ಬೇಕಾದ್ರೆ ಸಾಕ್ಷಿ ಇವ್ರು ಇಲ್ಲೇ ಹೇಳ್ತಾರೆ, ಏನು ನಾವು ದುಡ್ಡನ್ನು ಕೊಟ್ಟು ನಾವು ದುಡ್ಡು ತಾಂದಿವಿ, ನೀವು ದುಡ್ಡು ಕೊಟ್ಟು ತಗೊಳ್ಳಿ ಅಂತ ಇವ್ರಿಗೆ ಕೂರ್ಸ್ಕೊಂಡು ಹೇಳಿದ್ದಾರೆ. ಇದೇ ಏನು ಸತ್ತು ಈಗ ಶವ ಇದ್ದಾರೆ ರಂಗಸ್ವಾಮಿ ಅವರಿಗೆ ಕೂತ್ಕೊಂಡು ಇಷ್ಟು ಪರ್ಸೆಂಟೇಜ್ ಕೊಡು, ದುಡ್ಡು ತಗ. ಇವರು ಜಮೀನು ಎರಡು ಎಕರೆ ಜಮೀನು ಕಳ್ಕೊಂಡು ದುಡ್ಡು ಇಪ್ಪತ್ತು ಮೂವತ್ತು ಪರ್ಸೆಂಟ್ ಕಮಿಷನ್ ಕೊಟ್ಟರೆ ಅವ್ರಿಗೆ ಉಳಿತಕ್ಕಂಥ ದುಡ್ಡು ಏಳರಿಂದ ಎಂಟು ಲಕ್ಷ. ಇವತ್ತು ಏಳರಿಂದ ಮೂರು ಜನ ಮಕ್ಕಳು ಗಂಡು ಮಕ್ಕಳಿದ್ದಾರೆ, ಏಳರಿಂದ ಎಂಟು ಲಕ್ಷ ಅವ್ರು ಇಟ್ಕೊಂಡು ಮಕ್ಕಳಿಗೆಲ್ಲ ಹಂಚಿರೆ ಅವರಿಗೆ ಒಂದೊಂದು ಲಕ್ಷನೂ ದುಡ್ಡು ಬರಲ್ಲ. ಈಗ ಹಂಗಾದ ಕಾರಣ ಏನಾಯ್ತು, ಆಗಾಗ ಎತ್ತಿನೊಳೆ ಅವರ ಅಧಿಕಾರಿಗಳ ಜೊತೆ ಚಕಮಕಿ ಮಾತಿನ ಚಕಮಕಿ ನಡೀತಿತ್ತು. ಅವ್ರ ಜಮೀನಲ್ಲಿ ಏನು ಕೆಲಸ ಮಾಡಕ್ಕೆ ಹೋದಾಗ ಬಂದು ತಡಿತಾ ಇದ್ರು. ಏನು ಮಕ್ಕಳಿದ್ದಾರೆ ಅವರು ಮತ್ತೆ ರಂಗಸ್ವಾಮಿ ಅವರು ಅವ್ರ ಹೆಂಡತಿ ಏನು ಇನ್ನು ಐದು ಆರು ಜನ ಇದ್ದಾರೆ ಬಂದು ನಿಲ್ಲಿಸ್ತಾ ಇದ್ರು. ಅದಕ್ಕೋಸ್ಕರನೇ ಈ ಕೆಲಸ ನಡೆದಿರಲಿಲ್ಲ. ಈಗ ಮೊನ್ನೆಯಿಂದ ಏನು ಹಿಂಗೆ ಬಂದು ಕೆಲಸ ನಿಲ್ಸಕ್ಕೆ ಬಂದಾಗ ಅವರಿಗೂ ಎತ್ತಿನೊಳೆ ಅವರಿಗೂ ಇವ್ರಿಗೂ ಚಕಮಕಿ ಮಾತಿನ ಚಕಮಕಿ ನಡೆದಾಗ ಇವರು ಬೇಸತ್ತು, ಏನು ಈ ನಾನು ನಾನು ಇರೋವರೆಗೂ ಏನು ದುಡ್ಡು ತಗೋಣಕ್ಕಾಗುತ್ತೋ ಇಲ್ವೋ, ನಾವು ಸತ್ಯ ಏನಾದರೂ ದುಡ್ಡು ತಗೋಬೇಕಂತ ಅವ್ರ ಜೀವನದಲ್ಲಿ ಮನನೊಂದು ನಾನು ಸತ್ರಾರು ದುಡ್ಡು ಕೊಡ್ಬೋದು ಸರ್ಕಾರ ಹಾಗಾದ್ರೂ ಗಮನ ಹರಿಸುತ್ತೇನ, ಅಧಿಕಾರಿಗಳು ಹಾಗಾದ್ರೂ ಎಚ್ಚೆತ್ಕೊಂತಾರೇನ, ಸಾವಿಂದಲೇ ಇದಕ್ಕೆ ಮುಕ್ತಿ ಸಿಗ್ಬೋದೇನಾ ಅಂತ ಅವ್ರು ಅವತ್ತ ಮಾತಾಡ್ಕೆ ಬಂದು ಮನೆಯಲ್ಲಿ ಮಾತಾಡ್ಬೇಕಾದ್ರೆ ಮಕ್ಳಿದ್ರಿಗೆ ಅವ್ರ ಹೆಂಡತಿದ್ರಿಗೆ ಹೇಳಿದ್ರಂತೆ, ಹಿಂಗಾದ್ರೆ ನಾನು ಎಂತೂ ನಾನು ಇರೋವರೆಗೂ ದುಡ್ಡು ಅಂತೂ ತಾನಕ್ಕಾಗಲ್ಲ, ನಾವು ಸತ್ರೇನಾರ ಕೊಡ್ತಾರೇನ, ಹಾಗಾದ್ರೂ ಒಂದು ನೆಲೆ ಆಗ್ಬೋದೇನಾ ಅಂತ ಮಾತಾಡ, ನೀನ್ ಯಾಕೆ ಈ ತರ ಮಾತಾಡ್ತೀಯ ಮಕ್ಕಳು ಅದೇ
ಹೇಳಿ ಹೇಳಿ.
ಒಂದ್ಸಲ ಕೆಲಸ ನಿಲ್ಸಕ್ಕಂತ ಬಂದಿದ್ದು ಸರ್, ಕೆಲಸ ಮಾಡ್ತಿದ್ರು, ನಮಗೆ ದುಡ್ಡು ಬಂದಿಲ್ಲ, ನಮಗೆ ದುಡ್ಡು ಬಂದಿಲ್ಲ, ದುಡ್ಡು ಕೊಡ್ಸಿ ಸರ್, ದುಡ್ಡು ಕೊಡ್ಸಿದ ಮೇಲೆ ಹೊಲ ಜಮೀನು ಹೊಡೀರಿ ಅಂತ ಹೇಳಿದ್ರು. ಹೇಳೋದಕ್ಕೆ ಇವರು ನಿಂತ್ಕೊಂಡು ನಮ್ಮ ಹತ್ರ ವಾದ ಮಾಡಿದ್ರು, ನೀವ್ ಹೇಗ್ ದುಡ್ಡು ತಗೋತೀರಿ ನಾವು ನೋಡ್ತೀವಿ ಅಂತ ಅಂದ್ರು ಸರ್.
ಇದು ಪಾಯಿಂಟ್, ಇದು ಪಾಯಿಂಟ್.
ಏನ್ ಕ್ರಿಟಿಕಲ್ ಇರುತ್ತೆ ಸರ್, ಯಪ್ಪ ಬರುತ್ತೆ ಅದು ಏನ್ ಕ್ರಿಟಿಕಲ್ ಯಾವ ಏನಾದ್ರು ಒಡ್ಸ್ಕೊಂಡ್ ಬೇಕಾದ್ರೆ ಹೋಯ್ತಾರೆ ಯಪ್ಪ, ಒಡ್ಸ್ಕೊಂಡ್ ಹೋಯ್ತಾರೆ ಯಪ್ಪ, ದುಡ್ಡೇನು ಕೊಡಲ್ಲ.
ಮತ್ತೆ ಎತ್ತಿನೊಳೆ ಆಫೀಸರ್ ಇಂಜಿನಿಯರ್ಗಳೆಲ್ಲ ಲಂಚಕ್ಕೋಸ್ಕರ ಬೇಡಿಕೆ ಇಟ್ಟು ರೈತರು ಸಾಯಿಸ್ತಾರೆ. ಹಿಂಗೆ ಮುಂದೆ ನಡೀತಿತ್ತೆ. ಈ ತರ ಮಾಡೋ ಕಾರಣ ಇಂಜಿನಿಯರ್ಗಳ ಕಾರಣ, ಅರಣ್ಯ ಇಂಜಿನಿಯರ್ ಹೀರೇನೇ ಕಾರಣ, ನಮ್ಮ ಏರಿಯಾಕ್ಕೆ ಹೀರೇನೇ ಕಾರಣ ಅಷ್ಟೇ ನಾನು ಹೇಳ್ತಿರೋದು.
ಅವರು ಅರಣ್ಯ ಇಲಾಖೆಯವರು ಸಹ ನಮ್ದು ಅಂತಾರೆ ಜಮೀನು.
ಪರಿಹಾರ ಅಲ್ಲ, ನೀವು ಕೆಲ್ಸಕ್ಕೆ ಯಾಕೆ ಕೈ ಹಾಕಿರಿ? ತೀರ್ಮಾನ ಆದವ್ರಿಗೆ ಕೈ ಹಾಕ್ಬಾರ್ದಾಗಿತ್ತು. ಇವತ್ತು ಸುಮ್ಮನೆ ಇರ್ತಾ ಇದ್ರಿ. ಈಗ ಅಲ್ಲಿ ಬಿದ್ರೆ ಹಣ ಎಲ್ಲಿ ಎಲ್ಲಿಗೆ ಉಣ್ಬೇಕು? ಎಲ್ಲಿಗೆ ಉಣ್ಬೇಕು ಅಂತ ತಿಳ್ಕೊಂಡಿದ್ದೀರ ನೀವು? ನಿಮ್ಮ.
ಅಲ್ಲ, ಪರಿಹಾರ ಹುಡ್ಕೋಣ ಆದಷ್ಟು ಬೇಗ. ಈಗ ನನಗೆ ಪೂರ್ಣವಾದಂಥ ಮಾಹಿತಿ ಈಗ ಲಭ್ಯ ಆಗಿದೆ. ಈಗ ಸಂಬಂಧಪಟ್ಟ ಅಧಿಕಾರಿ ಸಂಪರ್ಕ ಮಾಡಲಿಕ್ಕೆ ಸಿಗ್ತಾ ಇಲ್ಲ, ಅರ್ಥ ಆಯ್ತಲ್ಲ. ಕೂಡಲೇ ಇವತ್ತೇ ಏನು ಅಂತೇಳಿ ಅದಕ್ಕೆ ಪರಿಹಾರನ ಹುಡುಕೊಡ್ತೇನೆ. ಇದರಲ್ಲಿ ಎರಡು ರೀತಿ ಇದೆ. ಈಗ ಕೆಲವರಿಗೆ ಅದೇ ಇದ್ದಾರೆ, ಇವ್ರಿಗೆ ಕೊಟ್ಟಿಲ್ಲ ಅನ್ನೋದ್ರಲ್ಲಿ ಎಲ್ಲೋ ತಾರತಮ್ಯ ಇದೆ, ಅಧಿಕಾರಿಗಳ ಲೋಪದೋಷ ಇದೆ ಅನ್ನೋದು ಕೂಡ ಮೇಲ್ನೋಟಕ್ಕೆ ಎದ್ದು ಕಾಣ್ತಾ ಇದೆ. ಸರ್, ನಡೀತಾ ಇದೆ ಅನ್ನೋದು ಆರೋಪ ಸರ್ವೇ ಸಾಮಾನ್ಯ, ಅದು ಆಗಿರುತ್ತೆ ಇಲ್ಲ ಅಂತ ನಾನೇನು ಹೇಳಲ್ಲ. ನೂರಕ್ಕೆ ನೂರು ಅವ್ರು ಹೇಳೋ ಮಾತು ಸತ್ಯವಾಗಿದೆ. ಆ ದುಡ್ಡು ಕೊಡಿದ್ರೆ ಪರಿಣಾಮ ಹಿಂಗಾಗಿದೆ ಅನ್ನತಕ್ಕಂಥದ್ದು ಮಾತು ಸರಿ. ಬಟ್ ಆ ಸಂದರ್ಭ ಬಂದಾಗ ನಮ್ಮನ್ನು ಭೇಟಿಯಾಗಿದ್ದರೆ ಬಹುಶಃ ನಾವು ಏನೋ ಒಂದು ಕಚೇರಿಗೆ ಬಂದು ಮಾಡಿ ಏನೋ ಮಾಡ್ತಿದ್ವಿ. ಯಾರು ನನ್ನ ಸಂಪರ್ಕ ಮಾಡಲಿಲ್ಲ ಆ ಟೈಮಿಗೆ ಬಂದು ಯಾರೋ ಗುರು ಪರು ಮತ್ತೊಂದು ಮಾತಾಡಿದ್ರಿ, ಅವೇ ಬಂದರೆ ಹಿಂಗೆ ಕೆಲವ್ರಿಗೆ ಕೊಟ್ಟರು ಕೊಡಲಿಲ್ಲ ಅಂತ.
ಇಲ್ಲ ಅಣ್ಣ, ಇದು ಇಪ್ಪತ್ತು ಸ್ಟಾಪ್ ಮಾಡಿದ್ರು ಅದು
ಅದೇ ನಾನು ಹೇಳ್ದೆ, ಆ ಪಾಯಿಂಟ್ಗೆ ಹೇಳ್ತಾ ಇರೋದು ಕರಪ್ಷನ್. ಅವ್ರು ದುಡ್ಡು ಇಸ್ಕೊಂಡು ಕೊಡ್ತಾ ಇಲ್ಲ, ಕೊಟ್ಟವ್ರೆ ಅಂತ ಹೇಳೋ ನಮ್ಮ ಹತ್ರ ಬಂದುಬಿಟ್ಟಿದ್ರೆ ಬಗೆಹರ್ಸಕ್ಕೆ ಸುಲಭ ಆಯಿತು.
ಕರಪ್ಷನ್ ಇವತ್ತು
ಇವ್ರ ತಕ್ಕ ಹೋಗಿ ಇವ್ರು ಯಾರೋ ಗುರು ನೋಡಿರ ಅನ್ನೋದು ಕೇಳಿ ಕೇಳಿದ ನಮ್ಮ ತಕ್ಕ ಬರೋಕೆ ಏನಾಗಿತ್ತು, ನಾವೇನು ಸಿಕ್ಕಲ್ವಾ? ಫೋನ್ ಇದಕ್ಕೆ ಬರಬೇಕು ಮತ್ತು ಬೋರ್ಡ್ ಮೀಟಿಂಗು, ಬೋರ್ಡ್ ಮೀಟಿಂಗಿಂದ ಸುಮ್ಮನೆ ಪರ್ಸೆಂಟೇಜ ಸುಮ್ಮನೆ ಅಧಿಕಾರಿಗಳನ್ನು ಹಿಂಗೆ ನಡೆಸ್ಕೊಂಡು.
ಬರಬೇಕು. ಮಿಸಸ್ ಅಲ್ಲ ಮಿಸಸ್
ನಮಸ್ಕಾರ. ಯಾರ ಹತ್ರಕ್ಕೆ ಹೋಗಿದೆ ನಂಗೆ ಗೊತ್ತಿನವರು ಶಿವಕುಮಾರ್ ಅವರು ಪಾಪ ಅವರು ಅಧಿಕಾರಿಗಳ ಕೈ ಇಂಥ ಕೈ ಕೊಟ್ಟು ಹೋಯ್ತಾರೆ ಮುಂದಕ್ಕೆ, ಏನೆಲ್ಲ ನೋಡ್ತಾ ಕೂತ್ಕೋತಾರ
ಅಲ್ಲ, ಸಿದ್ದರಾಮಯ್ಯನವ್ರಿಗೂ ಹೋಗಿ.
ಹೌದು ಹೌದು,
ತಿಳ್ಕೊಳ್ಳಿ. ನಮ್ಮಂಥವ್ರು ಇಲ್ಲಿದ್ದೀವಿ ಸ್ಥಳೀಯವಾಗಿ, ಕನಿಷ್ಠ ನಮ್ಮನ್ನು ಒಂದ್ಸರಿ ಕಾಂಟ್ಯಾಕ್ಟ್ ಮಾಡಿ ನೀವು ಹಂಗೆ ಮಾಡಿದಲ್ಲ ಅಂದಿದ್ರೆ ಏನಪ್ಪ ಒಪ್ ಸ ಅಲ್ಲಿ ಸಮಸ್ಯೆ ಆಯಿತು. ಇವ್ರು ಇದ್ದಾರೆ ಎಲ್ಲವ್ರೆ ಪರಿಹಾರ ಬರೋದಂತೂ ಖಚಿತ. ಈಗ ನಿಮಗೆ ಲಂಚ ಇಲ್ದಂಗೆ ಯಾವ ಗುರುನೂ ಬೇಡ ದುಡ್ಡು ಕೊಡ್ಸಲ್ಲ, ಒಂದು ಹೇಳ್ಬಿಡ್ತೀನಿ. ಬಟ್ ಅದಕ್ಕೆ ಈಗ ಏನಾಗಿದೆ ಅನ್ನೋದು ತಿಳ್ಕೊಬೇಕು ನಾನು. ಎ ಸಿ ಅವ್ರು ಫೋನ್ ಎತ್ತಿದ್ರೆ ಈಗಲೇ ಹೇಳ್ತಿದ್ದೆ, ಅವರೇ ಈಗ ಮಾರುತಿ ಅವರು, ಅವ್ರು ಫೋನ್ ತೆಗಿತಾರೆ
ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಅವಾರ್ಡ್ ನೋಟಿಸ್ ಇಶ್ಯೂ ಆಗಿದೆ. ಬಟ್ ಪೆಂಡಿಂಗ್ ಇರೋ ಕಾರಣ, ಫಾರೆಸ್ಟ್ ಇಶ್ಯೂ ಇರೋದ್ರಿಂದ ಪೆಂಡಿಂಗ್ ಇದೆ ಸರ್. ಐದಳ ಕಾವಲು, ಶಿವಪುರ ಕಾವಲು ಮತ್ತು ನಾಯಕನಕೆರೆ ಕಾವಲು ಮೂರು ಸರ್ವೆ ನಂಬರ್ಗೆ ಸಂಬಂಧಪಟ್ಟ ಹಾಗೆ ಫಾರೆಸ್ಟ್ ಇಶ್ಯೂ ಇರೋದ್ರಿಂದ ಪೆಂಡಿಂಗ್ ಇದೆ ಸರ್.
ಕೂಡ ಕೆಲಸ ಮಾಡೋಕ್ಕಾಗಲ್ಲ.
ಹೌದು ಸರ್, ಹೌದು
ಒಂದು ಬದಲಿ ಜಾಗ ತಗೊಂಡೇ ಕೆಲಸ ಮಾಡಬೇಕು.
ಹೌದು ಹೌದು
ಈ ಕೆಲಸ ಮಾಡ್ಯಾರಲ್ವ ಇವರು, ಫಸ್ಟ್ ಆಫ್ ಆಲ್ ಅದೇ ತಪ್ಪು, ನಾನು ಪಬ್ಲಿಕ್ಕಾಗಿ ಹೇಳ್ಬಾರ್ದು.
ಹೌದು ಸರ್,
ಹೌದು, ಮಾಡಿದ ಮೇಲೆ ಇವ್ರಿಗೆ ಗ್ರೀನ್ ಸಿಗ್ನಲ್ ಇದೆ. ಈಗ ನಾಯಕನಕೆರೆ ಕಾವಲಲ್ಲೆಲ್ಲ ಬಿಟ್ಟು ಬಿಟ್ಟಿಲ್ಲ. ಈಗ ಇಷ್ಟು ಕಾವಲು ಭೂಮಿಗಳನ್ನು ಸೇರಿಸಿ ಶಿವಕುಮಾರ್ ಮೀಟಿಂಗ್ ಮಾಡಿ ಅಲ್ಲಿಂದ ರೆಕಮೆಂಡ್ ಆಗಿ ಹೋಯ್ತು ನಿಗಮಕ್ಕೆ. ನಿಗಮದವರು ರೆಕಮೆಂಡ್ ಮಾಡಿ ಸೆಕೆಂಡ್ ಬೋರ್ಡ್ ಮೀಟಿಂಗಿಗೆ ಬರ್ತಾ ನಾನು ತೆಗೆದು ಇಟ್ಕೊಬಿಟ್ಟಿದ್ದೀನಿ, ಫಾಲೋ ಅಪ್ ಮಾಡ್ತಾಯಿದ್ದೀನಿ ಹಿಂದ್ಗಡೆಯಿಂದಲೇ.
ಹೌದು. ಎಸ್ ಸರ್,
ಅದನ್ನು ಇವತ್ತು ಸ್ವಲ್ಪ ಗೊತ್ತಾಗಿ ನಾನು ತಗೊಂಡೇ ಬಂದ್ಬಿಡ್ತಿದ್ದೆ ಮನೆಯಿಂದ, ಅಷ್ಟೊತ್ತಿಗೆ ಹೊರಟ್ಬಿಟ್ಟಿದ್ದೆ, ಪ್ರೆಸ್ಗೆ ಹೋಗಿದ್ದೆ.
ಬಿಗ್ ಪೇಮೆಂಟ್ ಆಗಿದೆ ಸರ್. ಒಂದಷ್ಟು ರೈತರಿಗೆ ಪೇಮೆಂಟ್ ಮಾಡಿದ್ದಾರೆ ಸರ್. ಅದಾದಮೇಲೆ ನಂತರ ಫಾರೆಸ್ಟ್ ಇಶ್ಯೂ ಪ್ರಾರಂಭ ಆದಮೇಲೆ ಅದನ್ನು ಸ್ಟಾಪ್ ಮಾಡಿದ್ದಾರೆ ಸರ್.
ತರ್ಟಿ ಅದು ಕೊಟ್ಟಿದ್ದು ಕೆಲಸ ಮಾಡೋಕ್ಕೆ ಕಾಂಟ್ರಾಕ್ಟ್, ಆಮೇಲೆ ಅವಾರ್ಡು ಯಾವುದು ಕ್ರಾಪ್ ಬೆಳೆ ನಷ್ಟಕ್ಕೆ ಕೊಟ್ಟದ್ದು.
ಓಕೆ, ಹಾಂ ಹಾಂ ಸರ್,
ಆದರೆ ಇದು ಪರಿಹಾರ ಶಾಶ್ವತವಾದ ಪರಿಹಾರ ಎಲ್ಲೂ ಅವಾರ್ಡ್ ಮಾಡ್ದೇನೆ ಆಗಲ್ಲ.
ಹೌದು ಹೌದು ಸರ್.
ಅಲ್ಲಿ ಒಂದೇ ಒಂದು ಏನು ಅಂದರೆ ಈ ಸಮಸ್ಯೆ ಸರಿ, ಯಾವುದೋ ಅರಣ್ಯ ಇಲಾಖೆ ಒಬ್ರಿಗೆ ಕೊಟ್ಟು ಒಬ್ರಿಗೆ ಕೊಟ್ಟಿಲ್ಲ.
ಅದು ದೊಡ್ಡ ಸಮಸ್ಯೆ ಆಗಿರೋದು ಅದು.
ಅದು ದೊಡ್ಡ ಇಶ್ಯೂ ಆಗಿರೋದು. ಹೌದು ಹೌದು, ಕೆಲವು ರೈತರಿಗೆ.
ಈಗ ನಾವು ಒಪ್ಪಕ್ಕಾಗಲ್ಲ.
ಹೌದು ಸರ್, ಖಂಡಿತ.
ಪರಿಹಾರ
ಇದು ಅರಣ್ಯ ಇಲಾಖೆ ರೈಟ್ ಬಂದಿಲ್ಲ ಸರ್ಕಾರ. ಅದೇ ಪಕ್ಕನೆ ಕೊಟ್ಟರೆ ಇವ್ರಿಗೆ ಕೊಟ್ಟಿಲ್ಲ. ಯಾಕೆ ಕೊಟ್ಟಿಲ್ಲ? They should be punished. So it is glaring corruption. ಇದಕ್ಕೆ ಎಲ್ಲಿ ಪರಿಹಾರ ಹುಡುಕ್ಬೇಕೀಗ?
ಅದೇ ಎಸ್ ಎಲ್ ಒ ಸರ್ ಹತ್ರ ಮಾತಾಡಿದೆ ಸರ್.
ಹಾ.
ಫಾರೆಸ್ಟ್ ಇಶ್ಯೂ ಇಂದಷ್ಟು ಪೇಮೆಂಟ್ ಆಗಿದೆ ಸರ್. ಅದಾದ
ಅದು ಅದನ್ನ ನಾವು ಜಸ್ಟಿಫೈ ಮಾಡಿದರೆ ಯಾವ ಡೇಟಿಂದ ಹಿಂದೆ ಕೊಟ್ಟಿತ್ತು ಐಡೆಂಟಿಫೈ ಮಾಡಿದಾಗ ಈ ಫಾರೆಸ್ಟ್ನವ್ರು ಬಂದು ಹಿಡ್ಕೊಬಿಟ್ರು.
Yes sir. ಎಸ್ ಸರ್. ಹೌದು ಹೌದು.
ಈ ಥರದ ಆಗಿದೆ. ಆ ಥರ ಆಗಿದ್ದಾಗ ಅದನ್ನು ಕ್ರಮಬದ್ಧವಾಗಿ ಅವ್ರು ಹೇಳಿದ್ರೆ ಸರಿ, ಇಲ್ಲದ ದುಡ್ಡು ತಗೋ ಈಗಲೂ ನಾನು ಕೊಡ್ತೀನಿ ಅಂತ ಹೇಳ್ತಲೇ ಇರೋದು, ಅವು ಆಫೀಸ್ ತಿರುಗ್ತಲೇ ಇರೋದು, ಅವಾಗ ಉತ್ತರ ಇಲ್ವಲ್ಲ ಅದಕ್ಕೆ.
ಇಲ್ಲ ಸರ್, ನಾನು ಬೆಳಗ್ಗೆ ಬಂದಿದ ತಕ್ಷಣ ನಾನು ಮಾತಾಡಿದೆ ಎಸ್ ಎಲ್ ಹತ್ರ. ಎಸ್ ಎಲ್ ಅವರು ಅದೇ ಹೇಳಿದ್ದು ಸರ್, ಒಂದಷ್ಟು ಪೇಮೆಂಟ್ ಆಯಿತು ಮ್ಯಾಮ್, ನಂತರ ಫಾರೆಸ್ಟ್ ರೈಸ್
ಯಾವ ಡೇಟ್ವರೆಗೂ ಆಯಿತು ಅಂತ ತಗೊಳ್ಳಿ.
ಓಕೆ ಸರ್, ಅದು
ಅಲ್ವಾ? ಯಾವ ಡೇಟ್ವರೆಗೂ ಆಯಿತು?
ಸರ್ ನಲವತ್ತೆಂಟು ಜನಕ್ಕೆ ಅವಾರ್ಡ್ ಆಗಿದೆ ಸರ್. ಎಂಟು ಜನಕ್ಕೆ ಅವಾರ್ಡ್ ಆದಾಗ ಒಂದು ಇಪ್ಪತ್ನಾಲ್ಕು ಜನಕ್ಕೇನೋ ಕೊಟ್ಟಿದ್ದಾರೆ ದುಡ್ಡು. ಇನ್ನು ಉಳಿದಂಥ ಒಂದು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಸರ್ವೆ ನಂಬರ್ ಕೊಡೋ ಅದರೊಳಗೆ ಇದು ಫಾರೆಸ್ಟ್ ಅಂತ ತಕರಾರು ಬಂತು. ಫಾರೆಸ್ಟ್ ತಕರಾರು ಬಂದಾಗ ಇದು ರೈತರಿಗೂ ಕೊಡಬೇಕು, ಫಾರೆಸ್ಟ್ನವ್ರಿಗೂ ಕೊಡಬೇಕು ಅಂತ ಒಂದು ವಿಷಯ ತೀರ್ಮಾನ ಆಗೋಕ್ಕೆ ಕ್ಯಾಬಿನೆಟ್ಗೆ ಇಡಬೇಕು ಅಂತ ಹೋಗಿದೆ. ಅಪ್ರೂವಲ್ ಆದ ಮೇಲೆ ಇವರಿಗೆ ಕೊಡ್ತಾರೆ. ಇವರಿಗೆ ನಾನು ಇದ್ನ ಕೊಡೋವರೆಗೆ ನಿಲ್ಲಿಸವ್ರಿದ. ನಾವು ಇಂಜಿನಿಯರಿಂಗ್ ಸೆಕ್ಷನ್ ತಹಸೀಲ್ದಾರ್ ಆಫೀಸ್ ಕಡೆಯಿಂದಲೂ ಎಲ್ಲ ಮಾಡಿ ಇವ್ರಿಗೆ ಅವಾರ್ಡ್ ಆಗಿದೆ. ನಮ್ಮ ಕೆಲಸ ಎಲ್ಲ ಮುಗ್ದಿದೆ.
ಓಕೆ.
ಈಗ ಅದು ಬಿಡೋದು ಈಗ ಎಸ್ ಎಲ್ ಒ ಸಾಹೇಬರು ಭೂಸ್ವಾಧೀನಾಧಿಕಾರಿ ಅಂತ ಇದ್ದಾರೆ. ಇದಕ್ಕೆ ಇದಾಗಿದೆ. ಇದು ತಿಳಿದ ವಿಚಾರ ನಾನು ಹೇಳಿದ್ದು. ಇದಕ್ಕಾಗಿ ನಿಲ್- ಇದು ಫಾರೆಸ್ಟ್ ವಿಚಾರ ಸರ್, ಅವಾರ್ಡ್ ಆಗಿತ್ತಲ್ಲ ಇದು ಅಲ್ಲ, ಇದು ಫಾರೆಸ್ಟ್ ಇಲಾಖೆ ತಕರಾರಿಂದ ಇದು ರೆವಿನ್ಯೂ ಇಲಾಖೆ ಸಂಬಂಧ ಅಲ್ಲ.
ಅವರಿಗೆ. ಸರ್ ಕೇಳ್ತಾರೆ.
ಇದು ದುಡ್ಡು ಕೊಡೋರು ನಾವಲ್ಲ, ನಾವು ಎಸ್ ಎಲ್ ಒ ಆಫೀಸರ್ ಭೂಸ್ವಾಧೀನ.
ಬಿಡಿ ಸರ್.